Jammu Kashmir ಮತ್ತು ಹಿಮಾಚಲ ಪ್ರದೇಶ ಎಷ್ಟು ಚಂದ ಅಲ್ಲ? ಹಿಮಪಾತದಿಂದಾಗಿ ಜನಜೀವನವೇ ಅಲ್ಲೋಲ ಕಲ್ಲೋಲ ಆಗಿದೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಜಮ್ಮು ಕಾಶ್ಮೀರ ಮತ್ತು ಹಿಮಾಚಲ ಪ್ರದೇಶ ಎಷ್ಟು ಚಂದ ಅಲ್ಲ? ಅಲ್ಲಿನ ವೈಭವ ಆಗಿರುವಂತಹ ಆಕರ್ಷಣೀಯ ಸ್ಥಳಗಳು, ಹಿಮ ಆವೃತ ಪ್ರದೇಶಗಳು, ಅದಕ್ಕೆ ಅದನ್ನ ಭೂಮಿ ಮೇಲಿರೋ ಸ್ವರ್ಗ ಅಂತಾನೆ ಕರೀತಾರೆ. ಆದ್ರೆ ಅದೇ ಹಿಮ ಹಿಮಪಾತವಾಗಿ ಜಮ್ಮು ಕಾಶ್ಮೀರ ಮತ್ತು ಹಿಮಾಚಲ ಪ್ರದೇಶವನ್ನ ಕಾಡಿದ್ರೆ ಹೇಗಿರುತ್ತೆ? ಹೌದು, ಅಂಥದ್ದೇ ಒಂದು ಪರಿಸ್ಥಿತಿ ಈಗ ಉದ್ಭವ ಆಗಿಬಿಟ್ಟಿದೆ. ಹಿಮಪಾತದಿಂದಾಗಿ ಜನಜೀವನವೇ ಅಲ್ಲೋಲ ಕಲ್ಲೋಲ ಆಗಿದೆ. ಎಷ್ಟರ ಮಟ್ಟಿಗೆ ಅಂತ ನೀವು ಕೇಳಿದ್ರೆ ಅಲ್ಲಿನ ಪೈಪುಗಳು ಹಿಮಗಡ್ಡೆಯಾಗಿದೆ. ನೀರನ್ನ ಬಳಸಬೇಕು ಅಂತಂದ್ರೆ ಶಾಖವನ್ನ ನೀಡಬೇಕು, ಅಂತಹ ಪರಿಸ್ಥಿತಿ ಉದ್ಭವ ಆಗಿದೆ ನೋಡಿ. ಈ ಬಗ್ಗೆ ಒಂದು ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ. ಹಿಮಾಚಲ ಪ್ರದೇಶ ಮತ್ತು ಜಮ್ಮು ಕಾಶ್ಮೀರದಲ್ಲಿ ಭಾರೀ ಹಿಮಪಾತ ಆಗ್ತಿದೆ. ಭಾರೀ ಅವಾಂತರಗಳಿಗೆ ಉತ್ತರದ ರಾಜ್ಯಗಳು ಸಾಕ್ಷಿಯಾಗ್ತಿದೆ. ಎರಡು ರಾಜ್ಯಗಳಲ್ಲಿ ಪ್ರವಾಸಿಗರು ಹಿಮಪಾತಕ್ಕೆ ಸಿಲುಕಿ ನಲುಗಿ ಹೋಗಿದ್ದಾರೆ. ಇನ್ನು ಪೊಲೀಸರು ಹಾಗೂ ಸೈನಿಕರು ಜನರ ಸಹಾಯಕ್ಕೆ ಬಂದಿದ್ದಾರೆ. ಹಿಮಾಚಲ ಪ್ರದೇಶದ ಸೋಲಾಂಗ್ ನಾಲದಲ್ಲಿ ಭಾರೀ ಹಿಮಪಾತದಿಂದ ಅಪಾಯದಲ್ಲಿ ಸಿಲುಕಿದ್ದ ಐದು ಸಾವಿರ ಪ್ರವಾಸಿಗರನ್ನ ಕುಲು ಪೊಲೀಸರು ರಕ್ಷಿಸಿದ್ದಾರೆ. ಹೌದು, ಹಿಮಾಚಲ ಪ್ರದೇಶದಲ್ಲಿ ಭಾರೀ ಹಿಮಪಾತ ಆಗ್ತಾ ಇದೆ. ಪ್ರವಾಸಿಗರು ಸಂಕಷ್ಟದಲ್ಲಿದ್ದಾರೆ. ಶುಕ್ರವಾರ ಬಿದ್ದ ಹಿಮಪಾತದಿಂದ ಸೋಲಾಂಗ್ ನಾಲದಲ್ಲಿ ಸುಮಾರು ಒಂದು ಸಾವಿರ ಪ್ರವಾಸಿಗರ ವಾಹನಗಳು ಸಿಲುಕಿದ್ವು. ಈ ವಾಹನಗಳಲ್ಲಿ ಸುಮಾರು ಐದು ಸಾವಿರ ಪ್ರವಾಸಿಗರು ಇದ್ರು. ವಾಹನಗಳು ಮತ್ತು ಪ್ರವಾಸಿಗರನ್ನ ಕುಲು ಪೊಲೀಸರು ರಕ್ಷಣೆ ಮಾಡಿ ಸುರಕ್ಷಿತ ಪ್ರದೇಶಗಳಿಗೆ ಸ್ಥಳಾಂತರಿಸಿದ್ದಾರೆ. ಇದರ ನಡುವೆಯೇ ಭಾರೀ ಹಿಮಪಾತ ಮತ್ತು ಶೀತ ಮಾರುತ ಹಿಮಾಚಲ ಪ್ರದೇಶವನ್ನ ಮತ್ತಷ್ಟು ಬಾಧಿಸಲಿದೆ ಅಂತ ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ನೀಡಿದೆ. ಈಗಾಗಲೇ ಲಾಹೌಲ್ ಸ್ಪಿತಿ, ಚಂಬಾ, ಕಂಗ್ರಾ, ಕುಲು, ಶಿಮ್ಲಾ ಮತ್ತು ಇತರ ಹಿಮಾಚಲ ಪ್ರದೇಶದ ಆರು ಜಿಲ್ಲೆಗಳು ಭಾರೀ ಮಳೆ ಮತ್ತು ಹಿಮಪಾತಕ್ಕೆ ಸಾಕ್ಷಿಯಾಗ್ತಿದೆ. ಇದರ ನಡುವೆ ಹವಾಮಾನ ಇಲಾಖೆ ಆರೆಂಜ್ ಅಲರ್ಟ್ ಅನ್ನ ನೀಡಿದೆ. ಜೊತೆಗೆ ಸೋಲಾಂಗ್ ವ್ಯಾಲಿಯ ಬಳಿ ಎಲ್ಲ ಮಾದರಿಯ ವಾಹನ ಸಂಚಾರವನ್ನ ನಿರ್ಬಂಧಿಸಿದ್ದಾರೆ. ಹವಾಮಾನ ಇಲಾಖೆಯ ಆರೆಂಜ್ ಅಲರ್ಟ್ ನೀಡಿರುವ ಹಿನ್ನೆಲೆ ಅಟಲ್ ಟನಲ್ಗೆ ಸಂಪರ್ಕಿಸುವ ಹೆದ್ದಾರಿಯನ್ನ ಕೂಡ ಬಂದ್ ಮಾಡಲಾಗಿದೆ. ಇನ್ನು ಈ ಸುಂದರ ಹಿಮಪಾತವನ್ನ ವೀಕ್ಷಿಸಲು ಬಹಳಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಮನಾಲಿಗೆ ಬಂದಿದ್ರು. ಇದೇ ಕಾರಣಕ್ಕೆ ನೋಡಿ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿದೆ. ಕೆಲವೆಡೆ ವಾಹನಗಳು ಸ್ಕಿಡ್ ಆಗಿ ಬೇರೆ ವಾಹನಗಳಿಗೆ ಡಿಕ್ಕಿ ಹೊಡೆಯುತ್ತಿರುವ ಪ್ರಸಂಗಗಳು ಕೂಡ ನಡೀತಿವೆ. ಇದು ಹಿಮಾಚಲ ಪ್ರದೇಶದ ಕಥೆಯಾದ್ರೆ, ಜಮ್ಮು ಕಾಶ್ಮೀರದಲ್ಲಿ ಬಿದ್ದ ಮೊದಲ ಹಿಮಪಾತಕ್ಕೆ ಕ್ವಾಜಿಗನ್ನಲ್ಲಿ ಸುಮಾರು ಎರಡು ಸಾವಿರ ವಾಹನಗಳು ಸಮಸ್ಯೆಗೆ ಸಿಲುಕಿವೆ. ರಸ್ತೆಗಳು ಮಂಜುಗಡ್ಡೆಯಾಗಿ ಪರಿವರ್ತನೆಯಾಗಿದೆ. ಇದರಿಂದ ವಾಹನಗಳು ಜಾರ್ತಾ ಇದೆ, ಮುಂದೆ ಚಲಿಸಲು ಆಗ್ತಾನೆ ಇಲ್ಲ. ಈ ಹಿನ್ನೆಲೆ ಪ್ರವಾಸಿಗರ ರಕ್ಷಣೆಗೆ ಜಮ್ಮು ಮತ್ತು ಕಾಶ್ಮೀರ ಸರ್ಕಾರ ಹಾಗೂ ಭಾರತೀಯ ಸೇನೆ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಗುಲ್ಮಾರ್ಗ್ನಲ್ಲಿ ಚಿನಾರ್ ಕಾಪ್ ಸೈನಿಕರು ಅರವತ್ತೆಂಟು ಮಂದಿಯನ್ನ ಸ್ಥಳಾಂತರಿಸಿದ್ದು, ನೂರ ಮೂವತ್ತೇಳು ಪ್ರವಾಸಿಗರಿಗೆ ಊಟ ವಸತಿಯನ್ನ ಕಲ್ಪಿಸಿದ್ದಾರೆ. ಇನ್ನು ಶ್ರೀನಗರದಲ್ಲಿ ಸುಮಾರು ಮೂರು ಇಂಚು ಹಿಮ ಸುರಿದಿದ್ದು, ಗಂಡೇರ್ಬಾಲ್, ಅನಂತನಾಗ್ ಹಾಗೂ ಪುಲ್ವಾಮಾ ಜಿಲ್ಲೆಗಳಲ್ಲಿ ಭಾರೀ ಹಿಮಪಾತ ಆಗ್ತಾ ಇದೆ. ಒಟ್ಟಲ್ಲಿ ಜಮ್ಮು ಕಾಶ್ಮೀರ ಮತ್ತು ಹಿಮಾಚಲ ಪ್ರದೇಶದ ಜನರು ನಲುಗಿ ಹೋಗಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಪರಿಸ್ಥಿತಿ ಯಾವ ರೀತಿಯಾಗಿ ಇದೆ ಅಂತ. ಹಿಮಪಾತದಿಂದ ಜನ ಅಕ್ಷರಶಃ ನಲುಗಿ ಹೋಗಿಬಿಟ್ಟಿದ್ದಾರೆ. ಇನ್ನು ಜಮ್ಮು ಕಾಶ್ಮೀರ ಮತ್ತು ಹಿಮಾಚಲ ಪ್ರದೇಶಗಳಿಗೆ ನಾವು ಟೂರ್ ಹೋಗ್ತೀವಿ ಅನ್ನೋರು ಮುಂಜಾಗ್ರತೆ ಕ್ರಮವನ್ನ ವಹಿಸಿ ಇನ್ನು ಎಚ್ಚರದಿಂದ ಇರಿ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.